ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಅರವಿಂದ್ ಕೇಜ್ರಿವಾಲ್ ಮಾತು ಹೇಳಿದ್ದಾರೆ, ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಇರೋದಿಲ್ಲ. ಒಂದು ವೇಳೆ ಈ ಬಾರಿ NDA ಅಧಿಕಾರಕ್ಕೆ ಬಂದರೂ ಸಹ ನರೇಂದ್ರ ಮೋದಿ ಪ್ರಧಾನಿಯಾಗಿರೋದಿಲ್ಲ. ಅವರ ಅತ್ಯಾಪ್ತರಾಗಿರುವಂತ ಅಮಿತ್ ಶಾ ಅವ್ರನ್ನ ಅವರು ಪ್ರಧಾನಿ ಪಟ್ಟದಲ್ಲಿ ಕೂರಿಸ್ತಾರೆ, ಯಾಕಂದ್ರೆ ಏಜಿನ ಕಾರಣಕ್ಕೆ ಅಂತ ಹೇಳಿದ್ದಾರೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಹೇಳಿರುವಂತ ಮಾತು ಸುಳ್ಳು ಅಂತ ಹೇಳಿ ನಾನು ನಿಮಗೆ ಸಾಕ್ಷಿ ಸಮೇತ ಅಂಕಿ ಅಂಶಗಳ ಸಹಿತ ಹಿಂದಿನ ಉದಾಹರಣೆಗಳನ್ನ ಕೊಟ್ಟು ಹಾಗೂ ಅರವಿಂದ ಕೇಜ್ರಿವಾಲ್ ಹೇಳಿರುವಂತ ಮಾತಲ್ಲೇ ಎಷ್ಟು ತಪ್ಪು ಮಾಹಿತಿ ಇದೆ ಹಾಗೂ ಎಷ್ಟು ಸುಳ್ಳು ಹೇಳಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ನಿಮ್ಮ ಎದುರುಗಡೆ ವಿವರಿಸ್ತೀನಿ. ನೋಡಿ, ಅರವಿಂದ ಕೇಜ್ರಿವಾಲ್ ಹೇಳ್ತಿರೋದೇನು, ಬಿಜೆಪಿಯಲ್ಲಿ ನರೇಂದ್ರ ಮೋದಿ ಅವರೇ ಅಧಿಕಾರಕ್ಕೆ ಬಂದ ಮೇಲೆ 2014ರಲ್ಲಿ ಒಂದು ರೂಲ್ನ ಜಾರಿಗೆ ತಂದಿದ್ದಾರೆ. ಏನಪ್ಪಾ ಅಂದ್ರೆ 75 ವರ್ಷ ಯಾರು ದಾಟ್ತಾರೋ ಅವರೆಲ್ಲರೂ ಕೂಡ ಅವರು ಯಾವುದೇ ಅಧಿಕಾರದಲ್ಲಿ ಇರೋ ಹಾಗಿಲ್ಲ ಅಂತ ಹೇಳಿ, ಅದೊಂದು ಅಲಿಖಿತವಾದಂಥ ನಿಯಮ ಅಂತೇಳಿ ಇರೋದು. ಇನ್ಫ್ಯಾಕ್ಟ್ ನೀವು ಬಿಜೆಪಿ ಕಾನ್ಸ್ಟಿಟ್ಯೂಷನ್ ಬೈಲಾ ತೆಗೆದು ನೋಡಿದ್ರೆ ಆ ರೀತಿಯ ಯಾವುದೇ ಕಾನೂನು ಅದರಲ್ಲಿ ಇಲ್ಲ. ಆದರೆ ಒಂದು ಅಲಿಖಿತವಾದ ನಿಯಮ ಇದೆ ಅನ್ನೋದು ಸಹಜವಾಗಿದೆ ಅದು. ಆದರೆ ಅರವಿಂದ್ ಕೇಜ್ರಿವಾಲ್ ಹೇಳಿರೋ ಮಾತಲ್ಲಿ ಸುಳ್ಳೇನು, ತಪ್ಪೇನು ಅದನ್ನು ಹೇಳ್ತೀನಿ ಕೇಳಿ. ಹಾಗೆ ಅದು ನರೇಂದ್ರ ಮೋದಿ ಅವರಿಗೆ ಯಾಕೆ ಅಪ್ಲೈ ಆಗೋದಿಲ್ಲ ಅದನ್ನು ಹೇಳ್ತೀನಿ. ಹಾಗೆ ಈ ಹಿಂದೆ ಯಾರ್ಯಾರನ್ನ ವಯಸ್ಸಿನ ಆಧಾರದ ಮೇಲೆ ಕೆಳಗಿಳಿಸಿದ್ರಲ್ಲ, ಆ ಎಲ್ಲಾ ಸಂದರ್ಭದಲ್ಲೂ ಏನಾಗಿತ್ತು, ಅವರ ಏಜ್ ಎಷ್ಟಿತ್ತು, ಈ ಕೇಜ್ರಿವಾಲ್ ಹೇಳಿದಾರಲ್ಲ ಕೆಲವ್ರ ಹೆಸರು, ಅವರ ಏಜೇ ಎಷ್ಟಾಗಿತ್ತು ಅದನ್ನ ಹೇಳ್ಬಿಟ್ಟೆ ಹೇಳ್ತೀನಿ. ನೋಡಿ, ಅರವಿಂದ ಕೇಜ್ರಿವಾಲ್ ಹೇಳಿರುವ ರೀತಿಯಲ್ಲಿ 75 ವರ್ಷ ಆದ ಕೂಡಲೇ ಅವ್ರನ್ನ ಕುರ್ಚಿಯಿಂದ ಕೆಳಗಿಳಿಸ್ಬಿಡ್ತಾರೆ ಅಂತ ಹೇಳಿ ಯಾರಿಗೂ ಮಾಡಿಲ್ಲ. ಅರವಿಂದ್ ಕೇಜ್ರಿವಾಲ್ ಅವರೇ ಉಲ್ಲೇಖಿಸಿದ ಹೆಸರುಗಳು ಯಾವ್ಯಾವ್ದು? LK Advani ಅವರ ಉದಾಹರಣೆ ಕೊಟ್ಟರು, ಹಾಗೆ ಮುರಳಿ ಮನೋಹರ ಜೋಶಿ ಅವರ ಉದಾಹರಣೆ ಕೊಟ್ಟರು, ಯಶವಂತ ಸಿನ್ಹಾ ಅವರ ಉದಾಹರಣೆ ಕೊಟ್ಟರು, ಸುಮಿತ್ರಾ ಮಹಾಜನ್ ಅವರ ಉದಾಹರಣೆ ಕೊಟ್ಟರು. ನೋಡಿ, ಇವರೆಲ್ಲರ ಉದಾಹರಣೆಗಳು ಕೂಡ ಮೋದಿಯವರ ವಿಚಾರಕ್ಕೆ ಬಂದಾಗ ಯಾವ ರೀತಿಯಾಗಿ ಕೇಜ್ರಿವಾಲ್ ಕೊಟ್ಟಿರುವಂತ ಮಾಹಿತಿ ತಪ್ಪು ಅನ್ನೋದನ್ನ ನಿಮಗೆ ಹೇಳ್ತೀನಿ. 2014ರಲ್ಲಿ ನರೇಂದ್ರ ಮೋದಿ ಅವರು ಮೊದಲ ಬಾರಿ ಪ್ರಧಾನಿಯಾಗಿ, ಅದಕ್ಕೂ ಒಂದು ವರ್ಷ ಮೊದಲೇ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯಲ್ಲಿ ಘೋಷಣೆ ಮಾಡಿದ್ರು. ಸೊ 2014ರ ನಂತರ 2014ರಲ್ಲಿ ಅವರು MPಗೆ ಸ್ಪರ್ಧೆ ಮಾಡಿದ್ರು. ಆದ್ರೆ 2014ರ ನಂತರ 2019ರವರೆಗೂ ಅವರು MP ಆಗಿಯೇ ಇದ್ರು. ಆದ್ರೆ ಅದಾದ ನಂತರ ಅವರು ಪೂರ್ಣ ಪ್ರಮಾಣದಲ್ಲಿ ರಾಜಕೀಯದಿಂದ ನಿವೃತ್ತಿಯನ್ನ ತೆಗೆದುಕೊಂಡ್ರು ಅನ್ನುವಂಥದ್ದು. ನೋಡಿ, ಇಲ್ಲಿ ನೀವು 2014 ಅಂತಾನೆ ತಗೊಳ್ಳಿ, 2014 ಅಂತಾನೆ ತೆಗೆದುಕೊಂಡ್ರು ಕೂಡ ಆಗ ಅಡ್ವಾಣಿ ಅವರಿಗೆ ಎಷ್ಟು ಗೊತ್ತಾ ಏಜು? 86 ವರ್ಷ ವಯಸ್ಸು. 75 ಅಲ್ಲ, 76 ಅಲ್ಲ, 80 ಅಲ್ಲ, 86 ವರ್ಷ ವಯಸ್ಸು. ಸೊ ಅಲ್ಲಿಗೆ 75 ವರ್ಷ ಮೀರಿ 11 ವರ್ಷ ಆದ ಮೇಲೆ ಅಡ್ವಾಣಿ ಅವರು ರಿಟೈರ್ಮೆಂಟ್ ತಗೊಂಡಿದ್ದು, ನಂಬರ್ 1. ನಂಬರ್ 2 ಮುರಳಿ ಮನೋಹರ ಜೋಶಿ ಅವರಿಗೆ ಆಗ 80 ವರ್ಷ ವಯಸ್ಸು. ನಂಬರ್ 3 ಸುಮಿತ್ರಾ ಮಹಾಜನ್ ಅವರ ಹೆಸರು ತಗೊಂಡ್ರು, ಅವರಿಗೂ ಕೂಡ ಈಗ 80 ವರ್ಷ ವಯಸ್ಸು. ಹಾಗೆ ಯಶವಂತ ಸಿನ್ಹಾ ಅವರಿಗೆ ಇವಾಗ 86 ವರ್ಷ ವಯಸ್ಸು. ಇವೆಲ್ಲ ಕೂಡ ಅರವಿಂದ್ ಕೇಜ್ರಿವಾಲ್ ಹೇಳಿದಂತ ಹೆಸರುಗಳು. ಇದನ್ನ ಬಿಟ್ಟು ನಾನು ಇನ್ನೂ ಒಂದೆರಡು ಉದಾಹರಣೆ ಕೊಡ್ತೀನಿ. ಸಿ, ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ರು ಆನಂದಿಬೆನ್ ಪಟೇಲ್, ಅವರಿಗೆ 82 ವರ್ಷ ವಯಸ್ಸು. ಹಾಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕಿದ್ರೆ ಅವರಿಗೆ 77 ವರ್ಷ ವಯಸ್ಸಾಗಿತ್ತು. 75 ವರ್ಷ ಆದ ಕೂಡಲೇ ಕೆಳಗಿಳಿಸಿದ್ದಲ್ಲ ಅವ್ರನ್ನ. ಅಂದ್ರೆ ಎಲ್ಲ ಉದಾಹರಣೆಗಳನ್ನ ಯಾಕೆ ಕೊಟ್ಟೆ ಅಂದ್ರೆ, ಸಿ, ನಾಳೆ ನಿಂಗೆ 75 ವರ್ಷ ಆಗುತ್ತೆ, ಇವತ್ತೇ ಇಳಿ, ಆ ರೀತಿ ಇಲ್ಲ. ಹಾಗೂ ಯಾರನ್ನೆಲ್ಲ ಕೆಳಗಿಳಿಸಿದ್ರು ಆ ಎಲ್ಲರನ್ನೂ ಕೂಡ ಕೆಳಗಿಳಿಸ್ಲಿಕ್ಕೆ ಒಂದಷ್ಟು ರಾಜಕೀಯ ಕಾರಣಗಳು ಕೂಡ ಇತ್ತು. ಸಿ, ನರೇಂದ್ರ ಮೋದಿ ಅವರು ಪ್ರಧಾನಿ ಆದ್ಮೇಲೆ ಅಡ್ವಾಣಿ ಅವರಂತೂ ಪ್ರಧಾನಿ ಆಗ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ MP ಆಗಿ ಅವ್ರು ಮಾಡೋದೇನು? ಹೀಗಾಗಿ ಅವ್ರು ಮತ್ತೆ ಚುನಾವಣೆ ಸ್ಪರ್ಧೆ ಮಾಡಲಿಲ್ಲ 2019ರಲ್ಲಿ ಈ ರೀತಿಯಾಗಿ. ಸೊ ಇದರಿಂದ ಬಹಳ ಸ್ಪಷ್ಟವಾಗಿ ಅರ್ಥ ಆಗೋದೇನಂದ್ರೆ, ಈ ಟರ್ಮ್ ನರೇಂದ್ರ ಮೋದಿ ಅವರು ಕಂಪ್ಲೀಟ್ ಮಾಡೇ ಮಾಡ್ತಾರೆ, ನೋ ಡೌಟ್ ಇನ್ that. ಅವ್ರಿಗೆ ಇವಾಗ ಈ ಸೆಪ್ಟೆಂಬರ್ 17, 2024 ಸೆಪ್ಟೆಂಬರ್ 17 ಬಂದ್ರೆ 74 ತುಂಬುತ್ತೆ. ಅಲ್ಲಿವರೆಗೂ ಅವ್ರಿಗೆ 73 ವರ್ಷ ಅಂತಾನೆ ಲೆಕ್ಕ. 73 ವರ್ಷದ 6 ತಿಂಗಳು, 8 ತಿಂಗಳು, 10 ತಿಂಗಳು ಈ ರೀತಿ ಲೆಕ್ಕ ಹಾಕ್ತಾ ಹೋಗ್ತಾರೆ. ಈ ಸೆಪ್ಟೆಂಬರ್ 17 ಬಂದಾಗ 74 ಫುಲ್ ಆಗುತ್ತೆ. ಮುಂದಿನ ವರ್ಷ 2025 ಸೆಪ್ಟೆಂಬರ್ 17 ಬಂದಾಗ 75 ಫುಲ್ ಆಗುತ್ತೆ. ಆದ್ರೆ ಅದಾದ ನಂತರವೂ ಕೂಡ ಅವರು ಮುಂದುವರಿಯಬಹುದು. ಕೇಜ್ರಿವಾಲ್ ಅವರೇ ಕೊಟ್ಟಂತ ಎಲ್ಲ ಹೆಸರುಗಳ ಉದಾಹರಣೆ ತೆಗೆದುಕೊಂಡ್ರು ಅವರೆಲ್ಲರೂ ಕೂಡ 75 ವರ್ಷ ಮೀರಿ 8 ವರ್ಷ, 10 ವರ್ಷ, ಕನಿಷ್ಠ 5 ವರ್ಷ, ಕಡೆಗೆ 2-3 ವರ್ಷ ಆದ್ರೂ ಹೆಚ್ಚಿಗೆ ಅಧಿಕಾರವನ್ನು ಅನುಭವಿಸಿದ್ದಾರೆ. ಹೀಗಾಗಿ ಆ ರೀತಿಯ ಸಾಧ್ಯತೆಗಳು ಇಲ್ಲ. ಸೊ ಈ ಟರ್ಮ್ ಅಂತೂ ನರೇಂದ್ರ ಮೋದಿ ಅವರು ಕಂಪ್ಲೀಟ್ ಮಾಡೇ ಮಾಡ್ತಾರೆ. ಇನ್ನು 2029ಕ್ಕೆ ಏನಾಗುತ್ತೆ ಅದು ಯಾರಿಗೂ ಗೊತ್ತಿಲ್ಲ. ಅಷ್ಟರೊಳಗೆ ಗಂಗೆಯಲ್ಲಿ ತುಂಗೆಯಲ್ಲಿ ಬಹಳ ನೀರು ಹರಿದೋಗೋದಿದೆ, ಏನು ಬೇಕಾದ್ರೂ ಆಗ್ಬೋದು. ಅದಕ್ಕೆ ಅಮಿತ್ ಶಾ ಅವರು ಇವತ್ತು ಬಹಳ ಸ್ಪಷ್ಟವಾಗಿ ಒಂದು ಉತ್ತರ ಕೊಟ್ಟರು. ಬಿಜೆಪಿಯ ಸಂವಿಧಾನದಲ್ಲಿ ಅಧಿಕೃತವಾಗಿ 75 ವರ್ಷ ಮೀರಿದವ್ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಎಲ್ಲೂ ಇಲ್ಲ. ಹಾಗಾಗುತ್ತೆ ಅಂತಲೇ ಅರವಿಂದ್ ಕೇಜ್ರಿವಾಲ್ ಹಾಗೂ ಅವರ ಕಂಪನಿಯವರೆಲ್ಲ ಖುಷಿ ಪಡಬೇಕಾದಂತ ಅಗತ್ಯವೂ ಇಲ್ಲ. ನರೇಂದ್ರ ಮೋದಿ ಅವರೇ ಈಗ ಪ್ರಧಾನಿ ಇದ್ದಾರೆ, ಅವರೇ ಪ್ರಧಾನಿ ಆಗ್ತಾರೆ, ಮುಂದೆ ಅವರೇ ಪ್ರಧಾನಿಯಾಗಿ ಮುಂದುವರಿತಾರೆ, ಅವರ ನೇತೃತ್ವದಲ್ಲೇ ಸರ್ಕಾರ ಇರುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಅಮಿತ್ ಶಾ ಅವರೇ ಹೇಳಿದ್ದಾರೆ. ಈ ಮೂಲಕ ಅರವಿಂದ್ ಕೇಜ್ರಿವಾಲ್ ಏನೊಂದು ಬಿಟ್ರಲ್ಲ, ಅಮಿತ್ ಶಾ ಪ್ರಧಾನಿ ಆಗ್ತಾರೆ ಅಂತೇಳಿ, ಹಾಗಾಗಲ್ಲ ಅಂತೇಳಿ ಸ್ವತಃ ಅಮಿತ್ ಶಾ ಹೇಳಿದ್ದಾರೆ. ನೋಡಿ, ಅಮಿತ್ ಶಾ ಅವರಿಗೆ ಈಗ 59 ವರ್ಷ ಏಜು, ಯೋಗಿ ಆದಿತ್ಯನಾಥ್ ಅವರಿಗೆ 51 ವರ್ಷ ಏಜು. ಹೀಗಾಗಿ ಇವರಿಬ್ಬರಿಗೂ ಬಹಳ ಅವಕಾಶಗಳಿದೆ, ಮುಂದೆ ಭವಿಷ್ಯ ಇದೆ. ಇನ್ನೂ ಕನಿಷ್ಠ 20-25 ವರ್ಷ ರಾಜಕಾರಣ ಮಾಡ್ತಾರೆ ಇಬ್ರು ಕೂಡ. ಹೀಗಾಗಿ ಈಗ ಇನ್ನೊಂದು ವರ್ಷಕ್ಕೆ ಮೋದಿ ಅವ್ರನ್ನ ಇಳಿಸಿ ಇವರಿಬ್ಬರಲ್ಲಿ ಯಾರೋ ಒಬ್ರನ್ನ ಪ್ರಧಾನಿ ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು. ಇನ್ಫ್ಯಾಕ್ಟ್ ಕೇಜ್ರಿವಾಲ್ ಹೇಳಿರೋ ಪ್ರಕಾರ ಯೋಗಿನೂ ಮಾಡಲ್ಲ, ಅವ್ರನ್ನೂ ಕೂಡ ಕೆಳಗಿಳಿಸ್ಬಿಡ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಸಿ, ಅವೆಲ್ಲ ರಾಜಕೀಯವಾಗಿ ಹೇಳಲೇಬೇಕು. ಅವ್ರು ಹೇಳಿದ್ದೇನೆಂದ್ರೆ, ನಾನು ಇದನ್ನೇ ಯೋಚನೆ ಮಾಡ್ತಾ ಇದ್ದೆ, ಜೈಲಲ್ಲಿ ಕೂತಾಗ್ಲೂ ಕೂಡ ಇದನ್ನೇ ಥಿಂಕ್ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ನಾ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರು. ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಲ್ಲಿ ಕೂತು ಸಹ ಬಿಜೆಪಿಯಿಂದ ಯಾರು ಪ್ರಧಾನಿ ಆಗ್ತಾರೆ ಅನ್ನೋದನ್ನೇ ಯೋಚನೆ ಮಾಡ್ತಾ ಇದ್ರು ಅನ್ನೋದಿದೆಯಲ್ಲ, ಇದು ಹಾಸ್ಯಾಸ್ಪದ ಅಂತ ಹೇಳ್ಬೋದು. ಆದ್ರೆ ಒಂದಂತೂ ಸ್ಪಷ್ಟ, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲೇ ಈ ಚುನಾವಣೆಯನ್ನು ಎದುರಿಸ್ತಿರುವಾಗ ನರೇಂದ್ರ ಮೋದಿ ಅವರೇ ಪ್ರಧಾನಿ ಆದ ನಂತರ ಈ ಟರ್ಮ್ನ ಮೋದಿ ಅವರು ಕಂಪ್ಲೀಟ್ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ವಾಸ್ತವ. ನಿಮ್ಮ ಪ್ರಕಾರ ಮೋದಿ ಅವರು 5 ವರ್ಷ ಕಂಪ್ಲೀಟ್ ಮಾಡ್ತಾರಾ ಇಲ್ವಾ? ಯೋಗಿ ಅವರೇನಾದ್ರೂ ಪ್ರಧಾನಿ ಆಗ್ತಾರೆ ಅಂತ ಅನ್ಸುತ್ತಾ, ಅಥವಾ ಅಮಿತ್ ಶಾ ಪ್ರಧಾನಿ ಆಗ್ಬೋದು ಅಂತ ಅನ್ಸುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೇಸ್ಬುಕ್ ಲಿಂಕ್ ಕೂಡ ಹಾಕಿರ್ತೀನಿ. ಫೇಸ್ಬುಕ್ನಲ್ಲಿ ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.